ಏ ಅಣ್ಣ, ಎಂತ ಇದು ಸಡನ್ ಬ್ರೇಕು?
ವೇದಂಗೇನೋ ಆಯ್ತು ಅಂತ ಫೀಲ್ ಆಗ್ತಿದೆ.
ಹೇ, ವೇದಾಗ ಅಲ್ಲೇನೋ ಆದ್ರೆ ಇಲ್ಲಿ ನಿನಗೆ ಗೊತ್ತಾಗತ್ತಾ?
ಇದು ಯಾವ ಥರ ಲವ್ವು?
ಓ ಬಾಲ, ಇದೊಂಥರ ಟೆಲಿಪತಿ ಲವ್ ಕಣ ಇದು.
ಟೆಲಿಪತಿ ಲವ್ವಾ?
ಹಳೆ ಕಾಲದಲ್ಲಿ ಒಂದು ಪ್ರೇಮಿಗೆ ಏನಾದ್ರು ಆದ್ರೆ ಇನ್ನೊಂದು ಪ್ರೇಮಿಗೆ ಸೆನ್ಸ್ ಆಗ್ತಿತ್ತಂತೆ, ಒಂಥರ ದೈವಶಕ್ತಿ.
ಇದು ಅದೇ ತರ ಅಂತೀಯಾ?
ಹಾ, ನನಗೇನೋ ಹಾಗೆ ಅನಿಸ್ತಿದ್ಯಪ್ಪ. ಮೊನ್ನೆ ಅಣ್ಣ ಅದಕ್ಕೆ ದೇವಸ್ಥಾನಕ್ಕೆ ಹೋಗಿ ಬಂದಂಗಿಂದನು ದೇವ್ರು ಇವ್ರ ಜೊತೆಗೇ ಇದೆ ಅಂತ ಅನಿಸ್ತಿದೆ. ಅದಕ್ಕೆ ಅಲ್ಲೇನಾದ್ರೂ ಆದ್ರೆ ಇಲ್ಲಿ ಸೆನ್ಸ್ ಆಗ್ತಿದೆ.
ಮುಗಿತಾ ಮುಗಿತಾ ನಿನ್ ತಮಾಷೆ? ಅವಳಿಗೇನೋ ಆಗಿದೆ ಅಂತ ನನಗೆ ಸ್ಟ್ರಾಂಗ್ ಆಗಿ ಫೀಲ್ ಆಗ್ತಿದೆ ಕಣ.
ಏ ಇದೆಲ್ಲ ಎಂತ ಇಲ್ಲ ಅಣ್ಣ, ಅದೆಲ್ಲ ನಿನ್ ಭ್ರಮೆ ಅಷ್ಟೇ. ನೋಡು, ಅವ್ರಿಗೇನು ಆಗಿರಲ್ಲ. ಆ ಥರ ಏನಾರು ಆಗಿದೆ ಅಂತ ನಿನ್ಗೆ ಅನ್ನಿಸ್ತಾ ಇದ್ರೆ ಒಂದು ಫೋನ್ ಮಾಡಿ ಮಾತಾಡೋರು.
ಅವಳೇನಾದ್ರೂ ಮನೇಲಿ ಇದ್ರೆ ಸುಮ್ಮನೆ ನನ್ನಿಂದ ಪ್ರಾಬ್ಲಮ್.
ಏ ಮತ್ತೇನ್ ಮಾಡೋಣ ಅಂತೀಯ?
ಅದೇ ಗೊತ್ತಾಗ್ತಿಲ್ಲ.
ಹಾ, ಹಾಗಿದ್ರೆ ಒಂದು ಕೆಲಸ ಮಾಡು, ಆ ದೇವ್ರ ಹತ್ರ ಬೇಡ್ಕೋ, ವೇದ ಅವ್ರಿಗೆ ಏನು ಆಗದೆ ಇರ್ಲಿ ಅಂತ.
ನಾನು ದೇವ್ರನ್ನ ನಂಬಲ್ಲ.
ನಿನಗೆ ದೇವ್ರ ಮೇಲೆ ನಂಬಿಕೆ ಇಲ್ಲ ಅಂತ ನಮಗೆ ಮೊನ್ನೆನೇ ಗೊತ್ತಾಯ್ತು. ಯಾಕಂದ್ರೆ ಯಾವತ್ತೂ ದೇವಸ್ಥಾನಕ್ಕೆ ಹೋಗ್ತಾ ಇರೋನು ಹೊಸ ಬಟ್ಟೆ ಹಾಕೊಂಡು ಕುಂಕುಮ ಇಟ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಜನಗಳಿಗೆಲ್ಲ ಪ್ರಸಾದ ಬಡಿಸಿದ್ದೇನು, ಭಕ್ತಿಯಿಂದ ದೇವ್ರ ಜೊತೆ ಆಡಿದ್ದೇನು, ಇದರಿಂದನೇ ಗೊತ್ತಾಗಲ್ವಾ ನಿನಗೆ ದೇವ್ರ ಮೇಲೆ ನಂಬಿಕೆನೇ ಇಲ್ಲ ಅಂತ?
ನನಗೆ ನಾಚಿಕೆ ಆಗ್ತಿದೆ ಬಲ.
ನಾಚಿಗೆ ಅಣ್ಣ, ನಾಚಿಕೆ ಗೀಚಿಗೆ ಎಲ್ಲ ಊರಿಂದ ಆಚಿಗೆ, ನಮ್ಮ ಮುಂದೆಲ್ಲ ಯಾವ ನಾಚಿಕೆ?
ನೀವು ನನ್ನ ಆಡ್ಕೋತೀರಾ ಅಂತ ನಾಚಿಕೆ. ನೀ ಇಬ್ರು ಕಣ್ಮುಚ್ಕೊಳ್ಳಿ.
ಕಣ್ಣು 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 ಮುಚ್ಕೊ.
ಕಣ್ಮುಚ್ಕೊಳ, ಕಣ್ಮುಚ್ಕೊ. ದೇವ್ರೆ, ವೇದನ್ಗೇನು ಆಗಿರ್ಲೂಬಾರ್ದು, ಆಗ್ಬಾರ್ದು ಕೂಡ. ಆ ಜವಾಬ್ದಾರಿ ನಿಂದು.
ಅಣ್ಣ ಆಯ್ತಾ?
ಆಯ್ತಾಯ್ತು.
ಅಲ್ಲ, ನಮ್ಗೆ ಎಂತ ಕಾಣಿಸ್ತಾ ಇಲ್ಲ.
ಆಯ್ತಾ?
ಮಹಾಪ್ರಭುಗಳೇ, ಹೊರಡೋಣವೇ?
ಅಮ್ಮ, ಇವತ್ತು ಹೊಸ ವರ್ಷ, ನನಗೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡು. ಹಾಗೆ ಬೇತಾಳ ಎಲ್ಲ ಕಷ್ಟ ನಿವಾರಣೆ ಆಗಲಿ ಅಂತ ಆಶೀರ್ವಾದ ಮಾಡು. ಇನ್ನೊಂದು ಪರ್ಸ್ನಲ್, ಆದಷ್ಟು ಬೇಗ ನಿನ್ನ ಸೊಸೆ ನನಗೆ ಸಿಗ್ಲಿ ಅಂತ ಆಶೀರ್ವಾದ ಮಾಡು.
ಅಣ್ಣ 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 ಎಲ್ಲಿಗೆ ಹೊರಟೆ?
ಹೋಗ್ಬೇಕಾದ್ರೆ ಎಲ್ಲಿಗೆ ಅಂತ ಕೇಳಬಾರ್ದು, ಅಂಗಡಿಗೆ ಹೋಗ್ತಾ ಇದ್ದೀನಿ.
<laughs> ಇವತ್ತು ಹ್ಯಾಪಿ ನ್ಯೂ ಇಯರ್ ಚುಟ್ಟಿ ಅಂತ ನಿನಗೆ ಗೊತ್ತಿಲ್ವಾ?
ಹಾಗಂತ ಹೇಳಿ ರಾತ್ರಿ ಕಂಠ ಪೂರ್ತಿ ಕುಡ್ಸಿ ಮಲ್ಸಿದ್ರಲ್ಲ, ಬೆಳಿಗ್ಗೆ ಬೆಳಿಗ್ಗೆ ಬೇತಾಳ ಫೋನ್ ಮಾಡಿದ್ಲು, ಅಂಗಡಿಗೆ ಬರಲ್ಲ ಅಲ್ಲೇ ಮಲ್ಕೊಂಡಿರ್ತೀಯ ಅಂತ.
ಅಲ್ಲಣ್ಣ, ಅವ್ರಿಗೆಂತ ಮಾಡಕ್ ಬೇರೆ ಕೆಲಸ ಇಲ್ವಾ? ನ್ಯೂ ಇಯರ್ ದಿನ ಆರಾಮಾಗಿ ಮನೇಲಿ ಇರೋದು ಬಿಟ್ಟು ಅಂಗಡಿ ಓಪನ್ ಮಾಡ್ತಾರಂತೆ.
ನಿನಗೇನಪ್ಪ, ತಿನ್ಕೊಂಡು ಉನ್ಕೊಂಡು ಕುಡ್ಕೊಂಡು ಆರಾಮಾಗಿರ್ತೀಯ, ಅವ್ರಿಗೆ ಅವ್ರದ್ದಾದ ಕಷ್ಟಗಳಿರುತ್ತೆ.
ಏ ಮುನ್ನ, ಅದಕ್ಕೆ ಬಗ್ಗೆ ಎಂತ ಸಹ ಮಾತಾಡ್ಬೇಡ ಆಯ್ತಾ?
ಹೌದೌದು, ಇತ್ತೀಚೆಗೆ ಅದಕ್ಕೆ ಬಗ್ಗೆ ಮಾತಾಡಿದ್ರೆ ಅಣ್ಣಂಗೆ ಸಿಕ್ಕಾಪಟ್ಟೆ ಕೋಪ ಬರ್ತಿದೆ.
ಸರಿ, ನಾವು ಬರ್ತೀವಿ.
ಹೌದೌದು, ನಡಿ ನಡಿ.
ಏ ಎಲ್ಲಿಗೆ? ನೀವೇನಾದ್ರೂ ಅಂಗಡಿಗೆ ಬಂದ್ರೆ ನನಗೆ ಪರ್ಮನೆಂಟ್ ಆಗಿ ರಜೆ ಸಿಗುತ್ತೆ, ಹೇಳಿರೋ.
ನಾವೇನು ಅಂಗಡಿ ಬರಲ್ಲ ಬಿಡೋಣ, ಗಿಫ್ಟ್ ಸೆಂಟರ್ಗೆ.
ಯಾಕೆ?
ಎಂತಕ್ಕೆ ಅಂದ್ರೆ ಗಿಫ್ಟ್ ತಗೊಳಕ್ಕೆ. ಅಲ್ಲ ಅಣ್ಣ, ಅದಕ್ಕೆ ಸಿಕ್ಕಿದ್ಮೇಲೆ ನಾವ್ ಹೇಳಿದ್ದೆಲ್ಲ ನಿನಗೆ ಮರ್ತೋಗುತ್ತಾ ಅಂತ.
ನಿನ್ನೆ ಗಿಫ್ಟ್ ಕೊಡ್ಬೇಕು ಅಂತ ಹೇಳಿಲ್ವಾಣ? ನಾವು ತೆಗ್ಕೊಡ್ತೀವಿ, ನೀ ತಗೊಂಡೋಗು ಅಷ್ಟೇ.
ಅದೇನು ಬೇಕಾಗಿಲ್ಲ, ನಾನೇ ತಗೋತೀನಿ.
ನಾನು ನಿನಗದೆಲ್ಲ ಗೊತ್ತಾಗಲ್ಲ. ನಾವಾದ್ರೆ ಒಂದಿಷ್ಟು ಸಿನಿಮಾಗಳು ನೋಡಿ ಹುಡುಗಿಗೆ ಯಾವ ಥರ ಗಿಫ್ಟ್ ಕೊಟ್ಟರೆ ಇಷ್ಟ ಆಗುತ್ತೆ ಅಂತ ನಮಗೆ ಗೊತ್ತು, ನಾವು ಕೊಡಿಸ್ತೀವಿ, ನೀವು ತಗೊಂಡೋಗು.
ಒಟ್ನಲ್ಲಿ ನನ್ನ ಜೊತೆ ಬಿಡಲ್ಲ.
ಹ್ಞೂ ಅಣ್ಣ, ತಗೋ ಗಿಫ್ಟ್.
ಏನೋ ಗಿಫ್ಟ್ ಅಂತ ಹೇಳಿ ಹೂವಿನ ಅಂಗಡಿಗೆ ಬಂದಿದ್ದೀರಾ?
ಅಣ್ಣ, ಇದೊಂದು ವಿಶೇಷವಾದ ಗಿಡ. ಇದನ್ನೇನೋ ಅದಕ್ಕೆ ಕೊಡ್ತೀನಿ ತಗೋ, ಅದಕ್ಕೆ ಫುಲ್ ಖುಷಿ ಆಗ್ಬಿಡ್ತಾರೆ.
ಯಾವ ಗಿಡ?
ಅಣ್ಣ, ಗಿಫ್ಟ್ ಅಂದ್ರೆ ಸರ್ಪ್ರೈಸ್ ಆಗಿರ್ಬೇಕು.
ಅದು ನಾವು ಯಾರು ಕೊಡ್ತೀವಲ್ಲ ಅವ್ರಿಗೆ ಸರ್ಪ್ರೈಸ್ ಆಗಿರ್ಬೇಕು, ನಮಗಲ್ಲ. ನಾನು ಓಪನ್ ಮಾಡಿ ನೋಡ್ತಾರೆ.
ಅಣ್ಣ ಅಣ್ಣ ಅಣ್ಣ, ಈಗಲೇ ಟೈಮ್ ಆಗಿದೆ ಅಂತ ಹೇಳ್ತಿದೀಯಾ? ಅದನ್ನ ಓಪನ್ ಮಾಡ್ತಾ ಕೂತು ಮತ್ತೆ ಟೈಮ್ ವೇಸ್ಟ್ ಮಾಡ್ಬೇಡ. ಯಾಕೆ ನಮ್ಮ ಮೇಲೆ ನಂಬಿಕೆ ಇಲ್ವಾ?
ಏ, ಅಣ್ಣ, ಇದು ನಿಜವಾಗ್ಲೂ ಒಳ್ಳೆ ಗಿಫ್ಟ್ ಕಣ, ನಮ್ಮ ಮೇಲೆ ನಂಬಿಕೆ ಅಲ್ವಾ? ಆಮೇಲೆ ಇನ್ನೊಂದು ಅದಕ್ಕೆ ಕ್ಯಾರೆಕ್ಟರ್ಗೆ ಕರೆಕ್ಟ್ ಆಗಿ ಸೂಟ್ ಆಗುತ್ತೆ ಇದು. ಅವ್ರು ಇದು ನೋಡಿದ ತಕ್ಷಣ ಗಟ್ಟಿಯಾಗಿ ನಿನ್ನ ತಪ್ಕೋತಾರೆ. ಅಲ್ಲ ಅಣ್ಣ, ಅವ್ರು ನಿನ್ನ ಹಗ್ ಮಾಡ್ಕೊಳ್ಳೋದು ಅಷ್ಟೇ ಅಲ್ಲ, ಅವ್ರು ಮುತ್ತ ಕೊಡ್ತಾರೆ.
ಲೇ ಬಲಮನ, ಸುಮ್ಮನೆ ನನಗೊಂಥರ ನಾಚಿಕೆ ಆಗುತ್ತೆ. ನಮ್ದೊಂಥರ pure love,
ಏನದು ಏನದು? Pure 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 pure
pure pure friendship, pure friendship. ಸರಿ, ನಾನು ಹೊರಡ್ತೀನಿ, ನೀವು ಕರೀ.
ಏ ಬೈ,
ಹಾಗೆ ನಾನು ಹೋಗ್ತಾ ಕೇಕ್ ತಗೊಂಡು ಹೋಗ್ತೀನಿ.
ಕೇಕ್ ಕೇಕ್ ಪ್ಲಾನ್ ಅಲ್ಲಿ ಇರ್ಲಿಲ್ವಲ್ಲ?
ಅದು ನನ್ನ ಪ್ಲಾನಲ್ಲಿದೆ, ಸರ್ಪ್ರೈಸ್ ನನ್ನ ಕಡೆಯಿಂದ.
ಸರ್ಪ್ರೈಸ್ ಅಣ್ಣ ನಾವು. ಅಣ್ಣ ಸಹ ದೊಡ್ಡವನ ಆದ ಕಣ, ಎಂತ ಹೇಳು, A to Z ನಾವ್ ಅನ್ಕೊಂಡಂಗೆ ಅನ್ನೋ ಲವ್ ನಡೀತಾ ಇತ್ತು. ಬರೀ.
ಪಾಪ, ಈ ಸರದಲ್ಲಿ ಅದೆಂತ ಎಮೋಷನ್ ಇದೆ ಅಂತ ನಂಗೆ ಗೊತ್ತಾಗ್ತಿಲ್ಲ. ಅಷ್ಟು ಎಮೋಷನ್ ಇರೋದು ಅದಕ್ಕೆ ಗಿರ್ಮಿಂಡಿಲಿ ಇಟ್ಟದ್ದು.
ಯಾರ್ಯಾರ ಮನೇಲಿ ಏನೇನು ಕಷ್ಟ ಇದೆ ಅಂತ ಯಾರಿಗ್ ಗೊತ್ತು?
ಯಾರ್ಯಾರ್ದೋ ಮನೇಲಿರೋ ಕಷ್ಟದ ಬಗ್ಗೆ ನಿನಗೆ ನೋವಾಗ್ತಿದೆಯೋ ಅಥವಾ ಆ ಹುಡುಗಿ ಮನೆಯಲ್ಲಿರೋ ಕಷ್ಟದ ಬಗ್ಗೆ ನಿನಗೆ ನೋವಾಗ್ತಿದೆಯಾ? ಈ ಸೆಂಟಿಮೆಂಟ್ ಎಲ್ಲ ಇದ್ರೆ ಫೀಲ್ಡಲ್ಲಿ ಹೆಸರು ಮಾಡ್ಲಿಕ್ಕಾಗುವುದಿಲ್ಲ. ಹೌದು, ಎಂತ ಆ ಹುಡುಗಿ ಪರ ವಹಿಸ್ಕೊಂಡ್ಬರೋದು? ಆ ಹುಡುಗಿಯಿಂದಾಗಿ ಎಷ್ಟೆಲ್ಲ ಸಮಸ್ಯೆ ಆಗಿದೆ ಅಂತ ಗೊತ್ತುಂಟಲ್ಲ ನಿನಗೆ?
ಅದನ್ನ ಕೇಳಿ ಪಾಪ, ಎಷ್ಟು ಸಲ ಹೇಳಿದ್ರು ಆ ಹುಡುಗಿನ ವಹಿಸ್ಕೊಂಡು ಬರ್ತಾನೆ.
ಬರ್ತೀನಿ, ಇನ್ನೂ ಬರ್ತೀನಿ, ಮುಂದೆನೂ ಬರ್ತೀನಿ. ನಾನು ಹೇಗಿರ್ಬೇಕು, ಏನ್ ಮಾಡ್ಬೇಕು ನನಗೆ ಚೆನ್ನಾಗಿ ಗೊತ್ತು. ನನಗೆ ಯಾರು ಪಾಠ ಹೇಳಕ್ ಬರಬೇಡಿ.
ಹಾಗಂತ ನೀನು ಆ ಹುಡುಗಿ ಅಂಗಡಿಲೇ ಕೆಲಸಕ್ಕೆ ಸೇರಿದ್ರು ನಾವು ಕೇಳೋ ಹಾಗಿಲ್ವಾ? ನೀನ್ ನೋಡ, ಈಗ ಏನ್ ನಡೀತಾ ಇದೆಯೋ ಅದು ಸರಿ ಇಲ್ಲ. ನಾನು ಕ್ಷಮಿಸಿದ್ರು ವಿಷಯ ಗೊತ್ತಾಯ್ತು ಅಂತಂದ್ರೆ ಶೆಟ್ರು ಮಾತ್ರ ಖಂಡಿತ ಕ್ಷಮಿಸೋದಿಲ್ಲ ನಿನ್ನನ್ನು. ಇಲ್ಲಿ ನೋಡ, ಓಯ್, ನಿನಗೆ ಹೇಳ್ತಿರೋದು, ಹುಡುಗಿಯ ವಿಚಾರದಲ್ಲಿ ಪಾಪ ಪುಣ್ಯ ಅಂತ ಎಣಿಸ್ಲಿಕ್ಕೆ ಹೋಗ್ಬಾರ್ದು. ಕೊನೆಗೆ ನಮ್ಮನ್ನ ಯಾಮಾರಿಸ್ತಾರೆ. ನಿನ್ನ ಅಮ್ಮ ನಿನ್ನನ್ನು ಬಿಟ್ಟು ಹೋದ್ಲಲ್ಲ ಹಾಗೆ.
ನೀನಾದೆ ನಾ, ನೀನಾದೆ ನಾ, ನಿನ್ನೊಂದಿಗೆ ಈ ಜೀವನ.